ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ದು ಗಾಡಿ ಹೊಡೆದಿದ್ದಾರೆ.
ಹೌದು, ಫೋರ್ಟೀನ್ ಟೂ ತೌಸಂಡ್ ಫೋರ್ಟೀನ್ ನಡೀತದೆ.
ಏ ಇವರದು ಎಕ್ಸ್ಟರ್ನ್ಮೆಂಟ್ದು ಕಲ್ಸಿನಿ ಮಾಡ್ತೀನಿ.
Yes
ಗಡಿಪಾರ್ ಮಾಡ್ಬೇಕು ಇವರದು, ಮಟ್ಕ ಕೇಸ್ ಮಾಡಿ ಗಡಿಪಾರ್ ಮಾಡಿ ಅವ್ರಿಗೆ
yes yes sir. Anjanappa sir, Sandanahalli Anjanappa.
Delete ಮಾಡ್ತಾರೆ.
ನೋಡ್ರಿ, ಡೌನ್ ಮಾಡ್ರಿ.
ನಾನು ಕಾಣಿಸ್ತದೆ ಅಂತ ತೆಗೆದ್ರೆ ನಮ್ದೇ ಕಾಣಿಸ್ತದೆ.
ಮಾಡೋಣ ಸ್ಟಾರ್ಟ್.
ಲೋಗನೇ ಕಾಣಿಸ್ತದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎಸ್ ಪಿ ಆಫೀಸಲ್ಲಿ ನಾವು ಆ, ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ. ಇಲ್ಲ ಆಲ್ ಓವರ್ the districts ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ, ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗೇರ ನಡ್ತಾ ಇದೆ, ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ, ಅವ್ರಿಗೆ ಎಲ್ಲರಿಗೆ ಕರೆದಿದ್ದೀವಿ, ಅವರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟ್ ರೌಡಿ ಶೀಟರ್ಸ್ ಇದ್ದಾರೆ, ಸೊ ಫಸ್ಟ್ ಅವ್ರದ್ದು ಏನು ಮೂವ್ಮೆಂಟ್ ವಗೇರ ಇದೆ ಅದು ಅದನ್ನು ಸ್ವಲ್ಪ ಅಟೆ ಅಟೆಂಟಿವ್ ಆಗಿ ಸರಿಯಾಗಿ ಥರ ನೋಡಬೇಕು. ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು ಕಿ ನೆಕ್ಸ್ಟ್ ಟೈಮಿಂದ ಈ ಥರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗಬಾರ್ದು. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮಿಂದ ಯಾವುದು ಈ ಥರ ಕ್ರೈಮಲ್ಲಿ ಪಾರ್ಟ್ ತಗೋಬಾರ್ದು.
ಸರ್, ಎಷ್ಟು ಜನ ಬಂದಿದ್ರು?
ಸರ್, ಈಗ ಈ ರೌಡಿ ಶೀಟರ್ಸ್ ಅಲ್ಲಿ ಒಂದು ವರ್ಷದಿಂದ ಎಷ್ಟು ಜನ ಆಕ್ಟಿವ್ ಆಗಿದ್ದಾರೆ, ಇನ್ಆಕ್ಟಿವ್ ಎಷ್ಟಿದ್ದಾರೆ?
ನೋಡಿ, ನಾವು ಈಗ ಆ, ಪ್ರತಿ ಸ್ಟೇಷನ್ಗೆ, ಪ್ರತಿ ಇನ್ಸ್ಪೆಕ್ಟರ್ಗೆ, ಪ್ರತಿ ಡಿ ಎಸ್ ಪಿಗೆ, ಅಡಿಷ್ನಲ್ ಎಸ್ ಪಿ ಮತ್ತು ನಾನು, ನಾವು ಹತ್ತು ಹತ್ತು ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದ್ದೀವಿ. ಸೊ ಇಷ್ಟು ಆ ಸ್ಟೇಷನಲ್ಲಿ ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ ಟೌನಲ್ಲಿ ಹತ್ತು ಜನ ಯಾರು ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಚಿಂತಾಮಣಿ ರೂರಲಲ್ಲಿ ಯಾರು ಹತ್ತು ಜನ ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಮತ್ತು ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ ಹತ್ತು ಜನ ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಆ, ನಾವು ಈ ಥರ ಲಿಸ್ಟ್ ಔಟ್ ಮಾಡಿದ್ದೀವಿ. ಸೊ ಅದೇ ಥರ ನಾವು ಒಂದು ಫೋಕಸ್ ಮಾಡ್ತಾ ಇದ್ದೀವಿ ಈಗ ಕಿ ಆ್ಯಕ್ಟಿವ್ ರೌಡಿ ಶೀಟರ್ಸ್ದು ನಾವು ಟೂ ಏಯ್ಟಿ ಜನದು ಈಗ ಲಿಸ್ಟ್ ರೆಡಿ ಮಾಡಿದ್ದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ, D S P, additional S P ಮತ್ತು ನಾನು. ಸೊ ಅವರಿಗೆ ನಾವು ಟೂ ಏಯ್ಟಿ ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದ್ದೀವಿ. ನಮ್ಮ ನೈಟ್ ರೌಂಡ್ಸ್ ಟೈಮಲ್ಲಿ ಕೂಡ, ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದ್ದೀವಿ. ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗೇರ ಇದೆ, ಸಮನ್ಸ್ ವಗೇರ ಇದೆ, ಅವ್ರದ್ದು ಎನ್ ಬಿ ಡಬ್ಲ್ಯೂಸ್ ವಗೇರ ಆಗಿದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಮತ್ತೆ ಬೈ ಚಾನ್ಸ್ ಇವರದ್ದು ಬೇರೆ ಏನಾದರೂ ಮೂಮೆಂಟ್, ಬೇರೆ ಏನಾದರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ, ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮಗೆ, ಅವ್ರಿಗೆ ಗಡಿಪಾರ್ ಮಾಡ್ ಮಾಡೋಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ. ಮತ್ತೆ ಏನು ಈ ತರ ಕೂಡ ಇದ್ದಾರೆ ಕಿ ಗುಂಡಾ ಆಕ್ಟ್ ಅಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆಕ್ಟ್ದು ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್, ಟೋಟಲ್ ಎಷ್ಟು ಜನ ಇದೆ ಸರ್ ರೌಡಿ ಶೀಟರ್ಸ್?
ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ. ನಮ್ಮ ಡಿಸ್ಟಿಕ್ ಅಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ. ಆ, ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತು ಡಿಸೆಂಬರಲ್ಲಿ around sixty to seventy rowdy sheets ನಾವು ಕ್ಲೋಸ್ ಕೂಡ ಮಾಡಿದ್ದೀವಿ. ನಮ್ಮಲ್ಲಿ ಗೈಡ್ಲೈನ್ಸ್ ಇದೆ, ಎಲ್ಲ ಹೈ ಹೈಕೋರ್ಟ್ದು ಗೈಡ್ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮಲ್ಲಿ around seven sixty rowdy sheeters ಇದ್ದಾರೆ. ಔಟ್ ಆಫ್ that ಇವತ್ತು around four hundred four hundred ಬಂದಿದ್ದಾರೆ. ಆ, ಈ ಫೋರ್ ಹಂಡ್ರೆಡಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೆ ಕೂಡ ನಾವು ರೌಂಡ್ ಅಪ್ ಮಾಡಿಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್.